Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ದಾವಣಗೆರೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ಅನಸೂಯಾಜಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರ್, ಬಿ ಮಲ್ಲೇಶ್ ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಮತ್ತು ದಾವಣಗೆರೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ಒಂದು ಪತ್ರಿಕೆ ಹವ್ಯಾಸವಾಗಿದೆ. ಇವತ್ತು ಜನರು ಪ್ರತಿದಿನ ಭಗವದ್ಗೀತೆಯೋ ಅಥವಾ ಇನ್ಯಾವುದೋ ಆಧ್ಯಾತ್ಮಿಕ ಗ್ರಂಥವನ್ನು ಓದೋದನ್ನ ತಪ್ಪಿಸಬಹುದು, ಆದರೆ ಪತ್ರಿಕೆಯನ್ನ ಪ್ರತಿದಿನ ಓದುವಂತಹ, ನೋಡುವಂತಹ ಹವ್ಯಾಸವನ್ನ ಇಟ್ಕೊಂಡಿದ್ದೇವೆ. ಹೀಗೆ ಈ ಪತ್ರಿಕೆ ಅಂತಕ್ಕಂತಹದ್ದು ಒಂದು ಸರ್ವಶ್ರೇಷ್ಠವಾದ ಶಕ್ತಿ. ಹೇಗೆ ಅಂದ್ರೆ, ಸಮಾಜದ ಒಂದು ಆರೋಗ್ಯವನ್ನ, ಸ್ವಾಸ್ಥ್ಯವನ್ನ ಕಾಪಾಡುವಂತಹ ಅಥವಾ ಕದಡುವಂತಹ ಯಾವುದೇ ಕಾರ್ಯವನ್ನ ಪತ್ರಿಕೆ ಮಾಡಲಿಕ್ಕೆ ಸಶಕ್ತವಾಗಿದೆ.
ಆದರೆ ನಮಗೆ ಅದು ಮೊದಲ ಪೂರ್ವಭಾವಿ ಸಭೆಗೆ ಬಂದಾಗಲೇ ನನಗೆ ಆತಂಕ ಶುರುವಾಯಿತು. ನಾವು ಪೂರ್ವಭಾವಿ ಸಭೆ ಅಂದರೆ ಅವತ್ತು ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನಾವು ಭೇಟಿ ಮಾಡೋದಕ್ಕೆ ಓಡೋಡಿ ಬಂದ್ವಿ. ಬೆಳಗಿನ ಜಾವ 5 ಗಂಟೆಗೆ ಎದ್ದು ಇಲ್ಲಿಗೆ 9 ಗಂಟೆಗೆ ಇದ್ದು ಅವ್ರ ಮನೆ ಬಾಗಿಲಲ್ಲಿ. ಅಲ್ಲಿ ನೋಡಿದ್ರೆ ಅವ್ರು ಇನ್ನೂ ಸರ್ ಇಲ್ಲ 11 ಗಂಟೆ ಮೇಲೆ ಸರ್ ಯಾಕೆ ಇಷ್ಟು ಬೇಗ ಬಂದ್ರಿ ಅಂತಾರೆ ಎಲ್ಲರೂ. ನನಗೆ ಆಶ್ಚರ್ಯ ಆಯ್ತು, ಇದೇನಪ್ಪ ಇವರು ಸಮ್ಮೇಳನ ಮಾಡ್ತಾರಾ ಇಲ್ವಾ, ಈ ಥರದ್ದೆಲ್ಲ ಆತಂಕಗಳಿತ್ತು. ಆದರೆ ನಾವೆಲ್ಲರೂ ನಿಬ್ಬೆರಗಾಗುವಂಥ ರೀತಿಯಲ್ಲಿ ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ಊಟೋಪಚಾರದಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಂಥ ಕೀರ್ತಿ ಹೆಗ್ಗಳಿಕೆ ದಾವಣಗೆರೆ ಜಿಲ್ಲೆಯದು. ಆ ಕಾರಣಕ್ಕೋಸ್ಕರ ಇವತ್ತು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಏನು ಈ ಶಾಮನೂರು ಶಿವಶಂಕರಪ್ಪನವರ ಕುಟುಂಬ ಇದೆ, ಆ ಇಡೀ ಕುಟುಂಬಕ್ಕೆ ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರಾಗಿ ನಮ್ಮ ಜೊತೆ ಸದಾ ಯಾವಾಗಲೂ ಕೂಡ ಒಡನಾಡಿ.
ನಾನು ಈ ಪತ್ರಿಕಾ ದಿನಾಚರಣೆ ಹೇಗೆ ಸ್ಟಾರ್ಟ್ ಆಯಿತು, ಯಾಕೆ ಸ್ಟಾರ್ಟ್ ಆಯಿತು ಅವೆಲ್ಲ ಹೇಳಕ್ ಹೋಗಲ್ಲ. ಈಗ ನಮ್ಮ ಪ್ರೊಫೆಸರ್ BK Ravi ಅವರು ಹೇಳಿದಂತೆ ತಂತ್ರಜ್ಞಾನ ಅನ್ನೋ ಒಂದು ಸವಾಲು ನಮ್ಮ ಪತ್ರಕರ್ತರ ಮುಂದೆ ಇದೆ. ಪತ್ರಕರ್ತರು ನಾವು ಒಂದು ಹಾರ್ಡ್ವೇರ್ ಇದೆ. ಈಗ ನಾವು ಆ ಸಾಫ್ಟ್ವೇರ್ ಏನಿದೆ, ಹೊಸ ಸಾಫ್ಟ್ವೇರ್ನ ಆಯಾ ಕಾಲಕ್ಕೆ ನಾವು ಡೆವಲಪ್ ಮಾಡ್ಕೊಳ್ತಾ ಹೋಗ್ತೀವಿ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ನೂರಾರು ವರ್ಷಗಳ ಹಿಂದೆ ನಮ್ಮ ಮುದ್ರಣ ಮಾಧ್ಯಮ ಸ್ಟಾರ್ಟ್ ಆದಾಗ ಕಾಲಲ್ಲಿ ಪೆಡಲ್ ತುಳಿತ ನಮ್ಮ ಪತ್ರಿಕೆಯನ್ನು ಪ್ರಿಂಟ್ ಆಗ್ತಾ ಇತ್ತು. ಅದಾದಮೇಲೆ ಮಳೆ ಜೋಡಿಸುವಂಥ ಟೆಕ್ನಾಲಜಿ ನಮ್ಮಲ್ಲಿ ಬಂತು. ಈಗ ಮಳೆ ಜೋಡಿಸೋದು ಹೋಯ್ತು, ಈಗ ಕಾಲಲ್ಲಿ ಪೆಡಲ್ ತುಳಿದು ಪೇಪರ್ ಪ್ರಿಂಟ್ ಹಾಕೋದು ಕೂಡ ಎಲ್ಲ ಹೋಯ್ತು. ಈಗೇನಿದ್ರು ಕೂಡ ಕಂಪ್ಯೂಟರ್ ಟೆಕ್ನಾಲಜಿ. ಪತ್ರಕರ್ತರು ಕೂಡ ಆಯಾ ಕಾಲಕ್ಕೆ ಬದಲಾಗ್ತಾನೇ ಇರ್ತಾರೆ.
ಉದಾಹರಣೆಗೆ ಈಗ ನಾನು 25 ವರ್ಷಗಳಿಂದ ಪತ್ರಿಕೋದ್ಯಮ ಕಾಲಿದ್ದಾಗ ಯಾರಾದರೂ ಒಬ್ಬರು ಸಚಿವರು ಪತ್ರಿಕಾಗೋಷ್ಠಿ ಕರೆದ್ರೆ ನಾವು ಪೆನ್ನು ಪೇಪರ್ ಹಿಡ್ಕೊಂಡು ಹೋಗಿ ಅವ್ರ ಮುಂದೆ ಕೂರ್ತಾ ಇದ್ವಿ. ಈಗ ಯಾರಾದರೂ ಪತ್ರಿಕಾಗೋಷ್ಠಿ ಕರೆದ್ರೆ ಯಾವ ಪತ್ರಕರ್ತರ ಕೈಯಲ್ಲಿ ಪೆನ್ನು ಇರಲ್ಲ, ಪೇಪರ್ ಇರಲ್ಲ, ಎಲ್ಲ ಮೊಬೈಲಲ್ಲಿ ಇಟ್ಕೊಂಡಿರ್ತಾರೆ. ಈಗ ನಮ್ಮ ವಿದ್ಯುನ್ಮಾನ ಮಾಧ್ಯಮದ ಮಿತ್ರರಂತೂ 24 ಗಂಟೆ ಮೊಬೈಲಲ್ಲೇ ಟೈಪ್ ಮಾಡಿ ಸುದ್ದಿಗಳನ್ನು ಕಳಿಸುವಂಥ ಪರಿಸ್ಥಿತಿ. ಯಾಕೆಂತಂದ್ರೆ ತಂತ್ರಜ್ಞಾನ ಅಷ್ಟು ವೇಗವಾಗಿ ಬೆಳೀತಾ ಇದೆ. ಈಗ ನೋಡಿ, ಹಿಂದೆ ಎಲ್ಲ ಯಾವುದಾದ್ರೂ ವಸ್ತು ಬೇಕು ಅಂತಂದ್ರೆ ನಾವು ಅಂಗಡಿಗೋ ಮಾರ್ಕೆಟ್ಗೋ ಹೋಗ್ತಾ ಇರ್ತಾ ಇದ್ವಿ. ಈಗ ಅಮೆಝಾನ್ ಇದೆ, ನಿಮ್ಗೆ ಏನು ವಸ್ತು ಬೇಕು ಅಂತ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ರೆ ಅದು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುತ್ತೆ. ಈ ಅಮೆಝಾನ್ ಅಲ್ಲಿ ಯಾವ ವಸ್ತು ಕೂಡ ಉತ್ಪಾದನೆ ಮಾಡಲ್ಲ, ಆದರೆ ನೀವು ಕೇಳಿದ್ದೆಲ್ಲ ತಂದು ಕೊಡುತ್ತೆ. ಅಪ್ಪ ಅಮ್ಮನ ಮಾರಾಟ ಮಾಡೋದು ಬಿಟ್ಟು ಇನ್ನೇನು ಬೇಕಾದ್ರೂ ಕೂಡ ಮಾರಾಟ ಮಾಡುತ್ತೆ. ಇನ್ನೊಂದು ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಓಲಾ ಮತ್ತು ಊಬರ್ ಟ್ಯಾಕ್ಸಿಗಳು. ಆ ಎರಡು ಕಂಪನಿಗಳು ಅದೇನು ಸ್ವಂತವಾಗಿ ಯಾರು ಕಾರ್ ಇಟ್ಕೊಂಡವ್ರೇನಲ್ಲ, ಆದರೂ ಕೂಡ ಸಾವಿರಾರು ಟ್ಯಾಕ್ಸಿಗಳು ಬೆಂಗಳೂರಲ್ಲಿ ಸೇವೆಯನ್ನು ಒದಗಿಸ್ತಾ ಇದೆ.
ದಾವಣಗೆರೆ ಜಿಲ್ಲಾ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮತ್ತು ಸರ್ವ ಸದಸ್ಯರ ಸನ್ಮಾನ ಸಭೆ ಮಾಡಿ ಏನು ಇವತ್ತು ಸಾಕಷ್ಟು ಜನರಿಗೆ ಪ್ರಶಸ್ತಿ ಪುರಸ್ಕೃತರು ಆಯ್ಕೆಯನ್ನು ಮಾಡಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಯಾಕಪ್ಪ ಈ ಪ್ರಶಸ್ತಿ ಕೊಡ್ತಾ ಇದ್ದೀರಿ ಅಂದರೆ ಮುಂದೆ ಇನ್ನೂ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಿ ಹೆಚ್ಚಿನ ರೀತಿಯಿಂದ ಜನಗಳಿಗೆ ಉಪಯೋಗ ಆಗುವ ಕೆಲಸಗಳನ್ನ ಮಾಡಿ ಅಂತ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಭಾಳ ಒಂದು ಒಳ್ಳೆ ಕೆಲಸವನ್ನು ನಮ್ಮ ಮಂಜಣ್ಣವರು, ಅವ್ರ ಸಂಘಟನೆಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಹಿಂದೆ ಸಾಕಷ್ಟು ಜನ ಮಾತನಾಡ್ತಿರುವಾಗ ಹೇಳಿದರು, ನಮ್ಮ ದಾವಣಗೆರೆಯಲ್ಲಿ ಸಮ್ಮೇಳನವನ್ನು ಮಾಡಿದ್ರು, ಭಾಳ ಒಂದು ಒಳ್ಳೆಯ ಅಚ್ಚುಕಟ್ಟಾಗಿ ಎಲ್ಲರೂ ಹೊಗಳಿದ್ರು. ನಮಗೆ ಹೊಗಳ್ಕೊಂಡ್ರೆ ಜಾಸ್ತಿ ಅಷ್ಟೇ, ಸ್ವಲ್ಪ ಅಷ್ಟೇ ಹೊಗಳಿದ್ರು. ಆದರೆ ಎಲ್ಲ ಪತ್ರಕರ್ತರು ಸೇರಿ ಭಾಳ ಒಂದು ಒಗ್ಗಟ್ಟಿನಿಂದ ಒಂದು ಕೆಲಸವನ್ನು ಮಾಡಿ ಅವತ್ತು ನಮ್ಮ ರಾಜ್ಯದ ಎಲ್ಲ ಪತ್ರಕರ್ತರಿಗೆ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದರು. ನಾನೆಲ್ಲಿ ಒದ್ದಾಡ್ತಾರಪ್ಪ ಒಬ್ರಿಗೊಬ್ರು ಅನ್ಕೊಂಡಿದ್ದೆ, ಆದರೆ ಯಾರೂ ಹೊಡೆದಾಡಲಿಲ್ಲ, ಎಲ್ಲರೂ ಒಗ್ಗಟ್ಟಿನಿಂದಲೇ ಮಾಡಿದರು. ಸಮ್ಮೇಳನ ಭಾಳ ಯಶಸ್ವಿ ಆಗಬೇಕು ಅಂತಂದು ಎಲ್ಲ ಅವರವರ ಸ್ವಾರ್ಥ ಇವರ ಬದಿಗೊತ್ತಿ ಎಲ್ಲರೂ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ದಾವಣಗೆರೆ ನಗರದಲ್ಲಿ. ಯಾಕಂದರೆ ಹಿಂದೆ ಸಾಹಿತ್ಯ ಸಮ್ಮೇಳನ ನೆನಪು ಬರ್ತದೆ. ಅವಾಗ ಸಾಹಿತ್ಯ ಸಮ್ಮೇಳನ ಮಾಡಿದಾಗ ಭಾಳ ಚೆನ್ನಾಗಿ ಮಾಡಿದ್ರು ದಾವಣಗೆರೆಗೆ ಎಲ್ಲ ಪತ್ರಕರ್ತರು, ಸಾಹಿತಿಗಳು ಎಲ್ಲ ಸೇರಿ. ಅವಾಗ ಹೆಚ್ಚು ಕಡಿಮೆ ಹೋಳಿಗೆ ಊಟ ಹಾಕ್ಸಿದ್ರು ಅವರು. ಹೋಳಿಗೆ ಊಟ ಮಾಡಿಸಿ, ಹೋಳಿಗೆ ಹಾಕಿಸಿ, ಅದೇ ರೀತಿ ಈ ಸತಿನೂ ಭಾಳ ಒಂದು ಅತ್ಯುತ್ತಮವಾಗಿ ಮಾಡಿದ್ದೀರಿ. ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಮತ್ತು.
ಮತ್ತು ಈಗ ಎಲ್ಲ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಯಾಕಪ್ಪ ಈಗ ಸಾಕಷ್ಟು ಜನ ಮಾತಾಡ್ತಿರುವಾಗ ಹೇಳಿ ನಮ್ಮ ಇವರು ಚಿತ್ರದುರ್ಗದವರು ಈ ಥರ ರವಿ ಸರ್ ಅವರು ಹಿಂದೆ ನಾವು.
ಪ್ರತಿಭಾ ಪುರಸ್ಕಾರಕ್ಕೆ ಪಾತ್ರರಾದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುತ್ತಿರುವ ಗಣ್ಯ.